ಹೇಳುವಾಗ ಹೇಗೆ ಹೇಳಿರ್ತಾರೆ ಅಂದ್ರೆ ಇಡೀ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರೇ ಫುಲ್ ಅದ್ಭುತ ಅನ್ನೋ ಥರದಲ್ಲಿ ಹೋಗಿ ವಾಪಸ್ ಹೋಗಿ ಸಿನಿಮಾ ನೋಡಿದ ತಕ್ಷಣ ಅಥವಾ ಮಾಡಿದಾಗ ನೋಡಿದ್ರೆ ಇದ್ರಲ್ಲಿ ಏನೂ ಇಲ್ಲ ಅಂತ.
ಅದ್ಭುತ. ಕತ್ತರಿ ಪ್ರಯೋಗ. ಹಾಗಾದ್ರೆ Anita Bhat ತಪ್ಪು ಮಾಡಿದ್ದು ಎಲ್ಲಿ?
ಆಯ್ಕೆನಲ್ಲಿ ತುಂಬಾನೇ ಎಡವಟ್ಟಾಗಿದೆ, ನನಗೆ ಗೊತ್ತಿಲ್ಲದೇನೆ ಮಾಡಿರೋದು.
ನಿಮ್ಮ ಪ್ರಕಾರ ಸಿನಿಮಾ ತುಂಬಾ ಸುಲಭನಾ ಅಥವಾ ಕಷ್ಟನಾ?
ಇದಕ್ಕೆ ಉತ್ತರನೇ ಕಷ್ಟ. ಬ್ಯಾಲೆನ್ಸ್ಡ್ ಆಗಿ ನಾವು ಹೋಗೋದನ್ನ ಕಲ್ತ್ಕೊಂಡ್ರೆ ಮಾತ್ರ ನಾವಿಲ್ಲಿ ಸಸ್ಟೈನ್ ಆಗ್ಬೋದು.
ಹೀರೋಯಿನ್ಗೆ ಇರಬೇಕಾದಂಥ ಕ್ವಾಲಿಟೀಸ್ ಏನು ಅಂತ?
ಪೇಷನ್ಸ್. ಹೀರೋಯಿನ್ಗೆ ಬೇಕಾಗಿರೋದು ಫಸ್ಟ್ ಪೇಷನ್ಸ್, ನೆಕ್ಸ್ಟ್ ಟ್ಯಾಲೆಂಟ್.
ಎಲ್ಲೋ ಒಂದ್ ಕಡೆಗೆ ಅವಕಾಶಗಳು ತಪ್ಪಿದ್ರೆ ಹೇಗೆ, ಅಥವಾ ಇಲ್ಲೇ ಇದನ್ನೇ ನಂಬ್ಕೊಂಡು ನಾನು ಬಂದ್ಬಿಟ್ಟಿದ್ದೀನಿ ಅನ್ನೋ ಫೀಲ್ ಏನಾರ ಬಂತ?
ಖಂಡಿತವಾಗ್ಲೂ ಬಂತು. ಅವಕಾಶಗಳು ತಪ್ಪಿದ್ರೆ ಅಂತ ಅಂತ ಅಲ್ಲ, ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ ನಂಗೆ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಕ್ ಇಷ್ಟ ಇಲ್ಲ ಅಂತ.
ಇಷ್ಟ ಇಲ್ಲ.
ಸೊ ನಾನೇನಂದ್ರೆ ನನ್ನ ತಪ್ಪಿಗೆ ನಾನೇ ಸ್ವಂತ ಜವಾಬ್ದಾರಿ ತಗೊಳ್ಬೇಕು. ನನ್ನ ನನ್ನ ನಾನು ಬೇರೆಯವ್ರನ್ನ ರೆಸ್ಪಾನ್ಸಿಬಲ್ ಮಾಡಲ್ಲ ನಾನು. ಲೈಕ್ ಇವಾಗ ಇಂಡಸ್ಟ್ರಿ ನನ್ನನ್ನು ರೆಕಗ್ನೈಸ್ ಮಾಡಿಲ್ಲ, ನನ್ನ ಪ್ರತಿಭೆ ಗುರುತಿಸಿಲ್ಲ, ಈ ಥರದ ಡೈಲಾಗ್ಗಳಿಗೆ ನನ್ನ ಜೀವನದಲ್ಲಿ ಜಾಗ ಇಲ್ಲ. ಸೊ ನನ್ನ ಏನೇ ಇವತ್ತು ಕರಿಯರ್ ಇದೆ ಅದಕ್ಕೆ ನಾನೇ ಜವಾಬ್ದಾರಿ. ಅದರದ್ದು ಮೇಲೆ ಹೋಗಿರ್ಬೋದು, ಕೆಳಗಡೆ ಬಂದಿರ್ಬೋದು, ನಾನೇ ಜವಾಬ್ದಾರಿ ಅಂತ.
ಹಾಗಾದ್ರೆ Anita Bhat ತಪ್ಪು ಮಾಡಿದ್ದು ಎಲ್ಲಿ?
ತಪ್ಪು ಮಾಡಿದ್ದೀನಿ ನಾನು, ಅಫ್ಕೋರ್ಸ್ ನನ್ನ ಕಡೆಯಿಂದ ತಪ್ಪುಗಳಾಗಿದೆ. ನಾನು ಸಿನಿಮಾ ಚೂಸ್ ಮಾಡೋದ್ರಲ್ಲಿ ತಪ್ಪು ಮಾಡಿದ್ದೀನಿ.
ಆಯ್ಕೆ ಎಡವಟ್ಟು.
ಆಯ್ಕೆನಲ್ಲಿ ತುಂಬಾನೇ ಎಡವಟ್ಟಾಗಿದೆ, ನನಗೆ ಗೊತ್ತಿಲ್ಲದೇನೆ ಮಾಡಿರೋದು. ಕೆಲವೊಂದು ಕಡೆ ಮೋಸ ಹೋಗಿರೋದು. ನನಗೆ ಈ ಕ್ಯಾರೆಕ್ಟರ್ ಕೊಡ್ತೀನಿ, ಅಯ್ಯೋ ಹೇಳುವಾಗ ಹೇಗೆ ಹೇಳಿರ್ತಾರೆ ಅಂದರೆ ಇಡೀ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರೇ ಫುಲ್ ಅದ್ಭುತ ಅನ್ನೋ ಥರದಲ್ಲಿ ಹೋಗಿ ವಾಪಸ್ ಹೋಗಿ ಸಿನಿಮಾ ನೋಡಿದ ತಕ್ಷಣ ಅಥವಾ ಮಾಡಿದಾಗ ನೋಡಿದ್ರೆ ಇದ್ರಲ್ಲಿ ಏನೂ ಇಲ್ಲ ಅಂತ.
ಅದ್ಭುತ. ಕತ್ತರಿ ಪ್ರಯೋಗ.
ಸೊ ಈ ಥರದ್ದು ಒಂದಿಷ್ಟು ಸಿನಿಮಾಗಳಾಗಿದೆ. ನಾನು ಅದಕ್ಕೋಸ್ಕರ ಫೈಟ್ ಮಾಡಿದ್ದೀನಿ, ಆಮೇಲೆ ಗಿವ್ ಅಪ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನೀವು ಹೇಳ್ದಂಗೆ ನನಗೆ ಗೊತ್ತು ಇದರಲ್ಲಿ ಇವಾಗ ನಾನು ನಿನ್ನೆನೋ ಮೊನ್ನೆನೋ ಒಂದು ಇಂಟರ್ವ್ಯೂ ಪೇಪರ್ನಲ್ಲಿ ನೋಡ್ತೇನೆ, ನಿನ್ನೆ ಅನ್ಸುತ್ತೆ, ಮೇಘ್ನಾ ರಾಜ್ ಅವ್ರದ್ದು ಒಂದು ಇಂಟರ್ವ್ಯೂನಲ್ಲಿ 100% ಅಲ್ಲ 2000% ನಾನು ಹೇಳ್ತೀನಿ. ಅವ್ರು ಹೇಳ್ತಾರೆ ಅದರಲ್ಲಿ ಸಿನಿಮಾ ದುಡ್ಡುಗೋಸ್ಕರ ಸಿನಿಮಾ ಮಾಡಬೇಡಿ, ನನ್ನ ತಂದೆ ತಾಯಿ ನನಗೆ ಅದನ್ನೇ ಹೇಳ್ಕೊಟ್ಟಿರೋದು, ದುಡ್ಡುಗೋಸ್ಕರ ಮಾಡಬೇಕು ಅಂತ ಬಂದಾಗ ಕಾಂಪ್ರಮೈಸ್ ಆಗಬೇಕಾಗತ್ತೆ ನಾವು ಸಿನಿಮಾ ಆಯ್ಕೆಗಳಲ್ಲಿ. ಸೊ ಇನ್ಕಮ್ ಸೋರ್ಸ್ ಅಂತ ಬೇರೆ ಇಟ್ಕೊಳ್ಳಿ, ಸಿನಿಮಾ ಮಾಡಿ, ನಿಮಗೆ ಆಮೇಲೆ ದುಡ್ಡು ಬರೋಕ್ಕೆ ಶುರುವಾಗತ್ತೆ ಅಂತ. ಇದು ನನ್ನ ಒಪಿನಿಯನ್ ಕೂಡ ಹೌದು. ಸೊ ನನಗೆ ಅವಾಗ ಅದು ಗೊತ್ತಿರಲಿಲ್ಲ, ಬಟ್ ಯಾವಾಗ ಗೊತ್ತಾಯಿತು ಇದು ಇನ್ಕಮ್ಗೋಸ್ಕರ ನಾನು ಇಲ್ಲಿ ಏನು ನನ್ನ ಏನು ಡಿಪೆಂಡೆಂಟ್ ಆಗಿ ಸಿನಿಮಾ ಡಿಪೆಂಡ್ ಆಗಿ ನಾನೇನು ಮಾಡೋಕ್ಕಾಗಲ್ಲ ಅಂದಾಗ ನಾನು ಬೇರೆ ಬೇರೆ ಕಡೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ.
ಕರೆಕ್ಟ್.
ನಾನು ಒಂದು ರಿಯಲ್ ಎಸ್ಟೇಟ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಕರೆಕ್ಟ್. ಹೌದು
ಆಮೇಲೆ ನನ್ನದೇ ಒಂದು ವೆಲ್ನೆಸ್ ಸೆಂಟರ್ನ ನಾನು ಓಪನ್ ಮಾಡಿದೆ ಒಂದು 6-7 ನಾನು ಕರೋನಾ ಬರೋಕ್ಕಿಂತ ಒಂಚೂರು ಮುಂಚೆ 2018 ಅನಿಸುತ್ತೆ.
ಹೌದು, ಟೈಮ್ ಮುಂಚೆ.
ಸೊ ಈ ಥರದ್ದು ಒಂದಿಷ್ಟು ನಾನು ಶುರು ಮಾಡಿದೆ, ಏನಾದರೂ ಮಾಡಬೇಕು ಅಂತ. ಆಮೇಲೆ ನಾನು ಓದಿದ್ದೆ, ನನ್ನ ಎಜುಕೇಷನ್ ಚೆನ್ನಾಗಿದೆ, ನಾನು ಫ್ಯಾಷನ್ ಡಿಸೈನರ, ನಾನು ಆರಾಮಾಗಿ ನನ್ನ ಕೆಲಸ ಸಿಗತ್ತೆ, ಸೊ ನಾನು ಮಾಡ್ಬೋದು ಅಂತಲೂ ಅಂದ್ಕೊಂಡೆ, ಬುಟೀಕ್ ಮಾಡಿಬಿಡೋಣ ಅಂತ.
ಬಟ್ ಯಾವಾಗ ಯಾವಾಗ ನಾನು out of the industry, cinema ಬಿಟ್ಟು ಹಿಂಗೆ ಒಂದ್ ಹೆಜ್ಜೆ ಹಿಂಗೆ ಹೋಗ್ತೀನಿ ಅಂದಾಗ ಒಂದ್ ಕಡೆಯಿಂದ ಹಿಂಗೆ ಎಳ್ಕೊಂಡು ಬರ್ತಾ ಇತ್ತು ನನಗೆ ಸಿನಿಮಾ.
<chuckles> ಬಾ ಬಾ ಅಂತ ಕರೆಯೋದು.
ಬಿಡ್ಲಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್.
ಒಂದ್ಸಲ ಎಲ್ಲೋ ಬಿಟ್ಬಿಟ್ಟು ಹೋದಾಗ ದಾಸವಾಳ ಸಿನಿಮಾದಲ್ಲಿ ಒಂದು ನಂಗೆ ಸಾಂಗ್ ಸಿಕ್ತು. ಪ್ರೇಮ್ ಸರ್ ಅದಕ್ಕಿದ್ದಂಗೆ ಫೋನ್ ಮಾಡಿದ್ರು, ನಾಳೆನೇ ಶೂಟಿಂಗ್ ಬಾ ಅಂತ ಅಂದ್ರು.
ಹೌದು, ಹೌದು. ಹ್ಮ್.
ಸೊ ಈ ಥರ ಎಲ್ಲೋ ಒಂದ್ ಕಡೆ ಹೋಗಿ ನಾನು ಬೇಡ ಮುಗೀತು ಇಲ್ಲಿಂದ ಆಚೆ ಹೋಗ್ತೀನಿ ಅಂತ ಅನ್ನೋಷ್ಟೊತ್ತಿಗೆ ಮತ್ತೆ ವಾಪಸ್ ಬರ್ತಾ ಇದ್ದೆ.
ಹ್ಮ್. ಹ್ಮ್ ಹ್ಮ್.
ಸೊ ನಂಗೆ ಅದೊಂದು ಸ್ಟ್ರಿಂಗ್ ಅಟ್ಯಾಚ್ ಇರಲಿಲ್ಲ ಅಂತಂದ್ರೆ, ಅದು ಯಾರೋ ಒಂದು ಹಿಂಗೆ ಹಿಡ್ಕೊಂಡು ಎಳ್ಕೊಂಡು ಬರಲಿಲ್ಲ ಅಂದರೆ ಮೋಸ್ಟ್ಲಿ ನಾನು ಇಲ್ಲಿ ಇರ್ತಿರ್ಲಿಲ್ಲ, ನಾನು ಮುಂಬೈಗೆ ಹೋಗ್ತಾ ಇದ್ದೆ. ನಂಗೆ ಅಲ್ಲಿ ನಿಫ್ಟ್ ಮಾಡ್ಬೇಕಂತ ಇತ್ತು. ನಾನು ಅದು ಓದೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಅದಕ್ಕೆ ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಬರ್ದಿದ್ದೆ.
ಹ್ಮ್ ಹ್ಮ್ ಹ್ಮ್. ಬರ್ದಿದ್ರಿ. ಹ್ಮ್.
ಸೊ ಅಲ್ಲಿ ಸೀಟ್ ಸಿಗ್ತಾ ಇಲ್ವಾ ಅನ್ನೋದು ನೋಡಕ್ ಹೋಗ್ಲಿಲ್ಲ, ನಾನು ಹೋಗ್ಬಿಟ್ಟೆ, ಹೋಗಿ ನೋಡಕ್ಕೆ ಹೋಗ್ಲಿಲ್ಲ.
ಹೋಗ್ಬೇಕಾಯ್ತಷ್ಟೇ.
ಸೀಟ್ ಸಿಕ್ಕಿದ್ರು ಹೋಗ್ತಿರ್ಲಿಲ್ಲ ನಾನು ಹೇಗಿದ್ರು.
ಹ್ಮ್ ಹ್ಮ್.
ಸೊ ಈ ಥರ ಆಯ್ತು ನನಗೆ.
ಮತ್ತೆ ಏನೋ ಮಾಡ್ಬೇಕಂದ್ರೆ ಇನ್ನೊಂದು ಏನೋ ಎಳೆಯೋದು ಸೆಳೆತ.
ಆಗ ಸಿನಿಮಾ ಇದು ಮೋಸ್ಟ್ಲಿ ಇಲ್ಲಿ ಬರ್ದಿತ್ತು ಅನ್ಸುತ್ತೆ, ನಾನು ಇಲ್ಲೇ ಇರಬೇಕು ಅನ್ನೋದನ್ನ ನಾನು ಬರ್ಕೊಂಡು ಬಂದಿದ್ದೆ. ಅದನ್ನ ಕರೆಕ್ಟಾಗಿ ಎಕ್ಸ್ಪ್ಲೋರ್ ಮಾಡೋಕೆ ನಂಗೆ ಟೈಮ್ ತೊಗೊಂಡೆ.
ಹ್ಮ್.
ಕರೆಕ್ಟಾಗಿ ಅದನ್ನ ಡಿಸಿಷನ್ ನಾನಿಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಸಾಧಿಸ್ತೀನಿ ಅಂತ ಅನ್ನೋದಕ್ಕೆ ನಾನು ಟೈಮ್ ತೊಗೊಂಡೆ.
ಹ್ಮ್.
ಅದನ್ನ ಡಿಸಿಷನ್ ತೊಗೊಳೋದಕ್ಕೆ ಬಿಟ್ಟರೆ ನನಗೆ ಇಲ್ಲಿಂದ ಆಚೆ ಹೋಗೋ ಅಂಥದ್ದಕ್ಕೆ ನಂಗೆ ಅವಕಾಶ ಸಿಗಲಿಲ್ಲ.
ಹ್ಮ್.
ನಾನು ಹೋಗಬೇಕು ಅಂತ ಒಂದೊಂದು ಹೆಜ್ಜೆ ಮುಂದೆ ಇಟ್ಕೊಂಡು ಹೋದ್ರೂ ಕೂಡ ನಾನು ವಾಪಸ್ ವಾಪಸ್ ಇಲ್ಲಿಗೆ ಬರಂಗಾಯ್ತು.
ನಿಜ. ಹ್ಮ್.
ಸೊ ನಾನು ಅದ್ರಲ್ಲಿ ನಂಬ್ತೀನಿ, ಡೆಸ್ಟಿನಿನಲ್ಲಿ ನಂಬ್ತೀನಿ, ನಂಗೆ ನಂಬಿಕೆ ಇದೆ.
ಕರೆಕ್ಟ್.
ನಮಗೆ ಅಂತ ಒಂದು ಏನೋ ಡೆಸ್ಟಿನಿ ಇದೆ, ನೀನು ಈ ದಾರಿಲೇ ಹೋಗಬೇಕು ಅಂತ ಅನ್ನೋ ಅಂಥದ್ದು ಮುಂಚೆನೇ ಬರ್ದಿರ್ತಾನೆ ದೇವರು ಅಂದರೆ ಅದು ನಮಗೆ ಆ ದಾರಿನಲ್ಲಿ ನಾವು ಹೋಗೋದು ಒಳ್ಳೇದು ಅಂತ.
ಹ್ಮ್ ಹ್ಮ್. ನಿಮ್ಮ ಪ್ರಕಾರ ಸಿನಿಮಾ ತುಂಬ ಸುಲಭನಾ ಅಥವಾ ಕಷ್ಟನಾ?
ಇದಕ್ಕೆ ಉತ್ತರನೇ ಕಷ್ಟ, ಇದಕ್ಕೆ ಉತ್ತರ ಹುಡ್ಕೋದು ಕಷ್ಟ.
<laughs> hmm.
It Depends ಅಲ್ವಾ ವಿಜಯ್, ಇವಾಗ ಎಲ್ಲ ಇಂಡಸ್ಟ್ರಿನಲ್ಲೂ ಎಲ್ಲ ಜಾಬಲ್ಲೂ ಕೂಡ ಅದಕ್ಕೆ ಅದರದ್ದೇ ಆಗಿರೋಂಥ ಸ್ಟ್ರಗಲ್ ಇರುತ್ತೆ, ಈಸಿಯಾಗಿ ಕೂಡ ಅದನ್ನ ತಗೊಳ್ಳೋ ಅಂಥದ್ದು ಕೂಡ ಅವಕಾಶ ಇರುತ್ತೆ.
ಹ್ಮ್.
ಕೆಲವೊಬ್ರಿಗೆ ತುಂಬ ಈಸಿಯಾಗಿ ಸಿಕ್ಬಿಡತ್ತೆ, ಅಥವಾ ನಮ್ಗೆ ಅನ್ಸತ್ತೆ ಇದು ಇವ್ರಿಗೆ ತುಂಬ ಈಸಿಯಾಗಿ ಸಿಕ್ಕಿದೆ ಅಂತ, ಬಟ್ ಅದರಲ್ಲಿ ಅವ್ರು ಏನೇನು ಸ್ಟ್ರಗಲ್ ಮಾಡಿದ್ದಾರೆ ಅಂತ ಅನ್ನೋದು ಅವ್ರಿಗೆ ಗೊತ್ತಿರತ್ತೆ.
ಎಸ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನಮಗೆ ಆ ಥರ ನೋಡೋಕೆ ಹೋದಾಗ ಎಲ್ಲ ಇಂಡಸ್ಟ್ರಿನಲ್ಲೂ ಅದರಲ್ಲಿ ಕಷ್ಟ ಮತ್ತು ಸುಖ ಎರಡೂ ಇದೆ.
ಹ್ಮ್.
ಸಿನಿಮಾದಲ್ಲೂ ಕೂಡ ಹಾಗೇನೆ.
ಹ್ಮ್ ಹ್ಮ್.
ಸೊ ಎಲ್ಲ ಕಂಪ್ಲೀಟಾಗಿ ಈಸಿಯಾಗಿ ಸಿಗಲ್ಲ, ಎಲ್ಲ ನೀನು ಕಷ್ಟಪಟ್ಟರೆ ಎಲ್ಲದೂ ಸಿಗತ್ತೆ ಅನ್ನೋ ಥರದಲ್ಲೂ ಇಲ್ಲ.
ಹ್ಮ್.
ಇದರಲ್ಲಿ ಎರಡೂ ಬ್ಯಾಲೆನ್ಸ್ಡ್ ಆಗಿ ಹೋದರೆ ಮಾತ್ರ ನಮಗೆ ಬ್ಯಾಲೆನ್ಸ್ಡ್ ಆಗಿ ನಾವು ಹೋಗೋದನ್ನ ಕಲ್ತ್ಕೊಂಡ್ರೆ ಮಾತ್ರ ನಾವಿಲ್ಲಿ ಸಸ್ಟೈನ್ ಆಗ್ಬೋದು.
ಹ್ಮ್. ಓಕೆ. ನೀವು ಆರಂಭದಲ್ಲಿ ಹೀರೋಯಿನ್ ಹಾಗೆ ಎಂಟ್ರಿ ಆದಂಥವ್ರು. ಆಮೇಲೆ ಬರ್ತಾ ಬರ್ತಾ ಮಹಿಳಾ ಪ್ರಧಾನ ಸಿನಿಮಾಗಳಲ್ಲೂ ಕೂಡ ಮುಂಚೂಣಿಯಲ್ಲಿ ನಿಂತ್ಕೊಂಡ್ರಿ.
ಮಾಡಿದೆ.
ಸೊ ಹೀರೋಯಿನ್‌ಗೆ ಇರಬೇಕಾದಂಥ ಕ್ವಾಲಿಟೀಸ್ ಏನು ಅಂತ?
ಪೇಷನ್ಸ್,
ಹಾಂ. ಮುಖ್ಯವಾಗಿ ಅದು ಬೇಕಾ?
ಪೇಷನ್ಸ್ ಬೇಕು ನಮಗೆ.
ಹ್ಮ್. ಹ್ಮ್.
ಯಾಕಂದರೆ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಲ್ಲ, ಹೀರೋಯಿನ್ಗೆ ಆಯುಸ್ ಕಡಿಮೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಅಂದರೆ ಹೀರೋಯಿನ್ಗೆ ಆಯುಸ್ಸಲ್ಲ, ಹೀರೋಯಿನ್ ಆಗಿ ಹೀರೋಯಿನ್ ಆಗಿ ಮುಂದುವರಿಯೋದಕ್ಕೆ ಅಂತ
ಪಾತ್ರಗಳಿಗೆ. ಹೌದು. 5 ವರ್ಷ ಆದ ನಂತರ ಅವ್ರ ಅಕ್ಕ, ತಂಗಿ, ಅತ್ತಿಗೆ ಪಾತ್ರಕ್ಕೆ ಸೀಮಿತ ಆಗ್ಬಿಡ್ತಾರೆ.
ಬಂದ್ಬಿಡ್ತೀವಿ ನಾವು.
ಹೌದು.
ಸೊ ನನಗೂ ಅದಾಗಿದೆ, ನಾನು ಮಾಡಲೇ ಇಲ್ಲ ಅಂತ ಹೇಳ್ತೀರ, ಹೇಳಿದ್ನಲ್ಲ ಮೋಸ ಹೋಗಿದ್ದೀನಿ, ಚೂಸ್ ಮಾಡ್ಕೊಳ್ಳೋದ್ರಲ್ಲಿ ಎಡವಿದ್ದೀನಿ ಅಂತ.
ಹ್ಮ್. ಹ್ಮ್. ಎಡವಿದ್ದೀರಾ.
ಇವಾಗ ಎಡುತ್ತಾ ಇಲ್ಲ, ಇವಾಗ ಇನ್ನೂ ಸಸ್ಟೈನ್ ಆಗ್ತಾ ಇದ್ದೀನಿ ನಾನು.
ಹ್ಮ್. ಹ್ಮ್.
ನನಗೆ ಹೀರೋಯಿನ್ ಆಗೇ ಇರಬೇಕು ಅನ್ನೋ ಅಂಥದ್ದಲ್ಲ, ಬಟ್ ಪಾತ್ರಗಳ ಆಯ್ಕೆನಲ್ಲಿ ಚೂಸ್ ಮಾಡ್ಕೊಳ್ಳೋದ್ರಲ್ಲಿ.
ಹ್ಮ್.
ಸೊ
ಹ್ಮ್ ಹ್ಮ್.
ಇದು ಹೀರೋಯಿನ್ ಆಗಿ ಇರಬೇಕು ಅಥವಾ ಒಂದು ಪ್ರಬುದ್ಧವಾಗಿರೋವಂಥ ಆರ್ಟಿಸ್ಟ್ ಆಗಿ ನಾವು ರೆಕಗ್ನೈಸ್ ಆಗಬೇಕು ಅನ್ನೋಂಗಿದ್ರೆ ಮುಖ್ಯವಾಗಿ ಬೇಕಾಗಿರೋದು ಪೇಷನ್ಸ್. ನನಗೆ ಗೊತ್ತಿರೋ ಹಾಗೆ ಪೇಷನ್ಸ್ ಕಳ್ಕೊಬಾರ್ದು.
ಹ್ಮ್ ಹ್ಮ್ ಹ್ಮ್.
ಪೇಷನ್ಸ್ ಕಳ್ಕೊಂಡು ಯಾವ್ದ್ಯಾವ್ದೋ ಆಯ್ಕೆಗಳನ್ನ ಮಾಡ್ಕೋಬಾರ್ದು.
ಓಕೆ.
ಇವಾಗ ಸಿನಿಮಾದಲ್ಲಿ ನಾವು ಇವಾಗ ನೋಡೋಕೆ ಬೆಳ್ಳಗಿರ್ಬೇಕು, ಅಥವಾ ಕಣ್ಣು ಮೂಗು ಬಾಯಿ ಚೆನ್ನಾಗಿರ್ಬೇಕು, ಇಲ್ಲ ಸಣ್ಣಗಿರ್ಬೇಕು, ಇಲ್ಲ ದಪ್ಪಗಿರ್ಬೇಕು, ಈ ಥರದ್ದು ಯಾವುದೂ ಆಯ್ಕೆಗಳಿಲ್ಲ ಇವತ್ತಿನ ಮಟ್ಟಿಗೆ.
ಹ್ಮ್. ಹ್ಮ್.
ಇವತ್ತಿನ ಮಟ್ಟಿಗೆ ಬೇಕಾಗಿರೋದು ಟ್ಯಾಲೆಂಟ್.
ಎಸ್.
ಇವತ್ತಿಗೆ ಬೇಕಾಗಿರೋಂಥ ಏನು ಬೇಕಾಗಿಲ್ಲ.
ಬ್ಯೂಟಿನೂ ಬೇಕಿಲ್ಲ ಈಗ. ಹೌದು ಹೌದು.
ಸಿನಿಮಾದಲ್ಲಿ ಇವಾಗ ಚೆನ್ನಾಗಿರೋರ್ನ ಕೂಡ ಚೆನ್ನಾಗಿ ಕಾಣದೇ ಇರೋ ಥರ ಮಾಡಿ ಸಿನಿಮಾ ಮಾಡಿದಂಥದ್ದು ಇದೆ.
ಇದೆ, ಹೌದು.
ನಂದು ಕ್ಯಾರೆಕ್ಟರೂ ಇದೆ, ಅದನ್ನ ನೀವು ನೆಕ್ಸ್ಟ್ ಕೇಳ್ದಾಗ ಹೇಳ್ತೀನಿ ಏನು ಅಂತ.
ಖಂಡಿತ. ಹ್ಮ್ ಹ್ಮ್.
ಸೊ ಆ ಥರದ್ದೂ ಕೂಡ ಇದೆ.
ಹ್ಮ್.
ಸೊ ಹಾಗಿರುವಾಗ ಬೇಕಾಗಿರೋದೇನು ಅಂತಂದರೆ ಪೇಷನ್ಸ್. ಪೇಷಂಟಾಗಿ ಕಾಯಬೇಕು, ನಮಗೆ ಚೂಸ್ ಮಾಡಬೇಕು, ಕರೆಕ್ಟಾಗಿ ನಿರ್ಧಾರ ತಗೋಬೇಕು, ನಮಗೆ ಆ ಮೆಚುರಿಟಿ ಇರಬೇಕು. ನಾವು ಈ ಕ್ಯಾರೆಕ್ಟರ್ನ ನಾವು ಮಾಡಿದ್ರೆ ಈ ಪಾತ್ರದಿಂದ ನನಗೆ ಏನು ಲಾಭ ಇದೆ, ನನ್ನ ಕರಿಯರ್ಗೆ ಏನು ಲಾಭ ಇದೆ ಅಂತ ಅನ್ನೋದನ್ನ ನಾವು ಯೋಚನೆ ಮಾಡಿ ಹೆಜ್ಜೆ ಇಡಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಇದೇ ಬೇಕಾಗಿರೋದು ಹೀರೋಯಿನ್ಗೆ ಬೇಕಾಗಿರೋದು first patience, next talent.
ಹೀರೋಯಿನ್ಗೆ. S. ನಿಮ್ಮನ್ನ ತುಂಬ ಕಾಡದಂಥ ಸಿನಿಮಾ ಯಾವುದು? ನೀವು ನಟಿಸಿದ ಸಿನಿಮಾ, ಆ ಪಾತ್ರ ಆಗಿರ್ಬೋದು, ಇಡೀ ಸಿನಿಮಾ ಆಗಿರ್ಬೋದು.
ನನಗೆ ತುಳು ಸಿನಿಮಾ ಒಂದು ಮಾಡಿದ್ದೀನಿ, ಶಟರ್ ದುಲೈ ಅಂತ.
ಹೌದು.
ಸೊ ಅದು ಅದರಲ್ಲೊಂದು ಪ್ರಾಸ್ಟಿಟ್ಯೂಟ್ ಕ್ಯಾರೆಕ್ಟರ್.
ಹೌದು.
ಓಕೆ, ಆದರೆ ಆ ಕ್ಯಾರೆಕ್ಟರ್ ಎಷ್ಟು ಇನ್ನೋಸೆಂಟ್ ಅಂತಂದರೆ, ಎಷ್ಟು ಮುಗ್ಧವಾಗಿರ್ತಾಳೆ ಅವಳು ಅಂತಂದರೆ ಸಿನಿಮಾದಲ್ಲಿ.
ಹ್ಮ್ ಹ್ಮ್.
ಸೊ ಆ ಮುಗ್ಧತೆನೇ ಸಿನಿಮಾದ ಒಂದು ಕತೆ. ಅವಳು ಎಷ್ಟು ಮುಗ್ಧವಾಗಿರ್ತಾಳೆ, ಅವಳು ಬೇರೆಯವ್ರಿಗೋಸ್ಕರ ತನಗೆ ತಾನು ಹೆಂಗೆ ಅಂದರೆ ಬೇರೆಯವ್ರಿಗಾಗಿ, ಈಗ ನೀವು ಪರಿಚಯನೇ ಇಲ್ಲದೆ ಇರೋ ಒಂದು ವ್ಯಕ್ತಿಗೋಸ್ಕರ ಅವಳು ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇರ್ತಾಳೆ.
Yes yes.
ಆ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಯಿತು.
ಸೊ ಬಹುಶಃ ನಿಮ್ಮ ಆ ಸಿನಿಮಾನೇ ಕನ್ನಡಕ್ಕೆ ರಿಮೇಕ್ ಆಯಿತು ಅನ್ಸುತ್ತೆ, ಇದೊಳ್ಳೆ ರಾಮಾಯಣ, ಪ್ರಕಾಶ್ ರಾಜ್ ಮತ್ತು ಪ್ರಿಯಾಮಣಿ ಮಾಡಿದ್ದು.
ನನಗೆ ಇದೊಳ್ಳೆ ರಾಮಾಯಣ, ಪ್ರಿಯಾಮಣಿ ಮಾಡಿದ್ರು ಅದನ್ನ.
ಕರೆಕ್ಟ್ ಕರೆಕ್ಟ್, ಅದ್ಭುತ ಸಿನಿಮಾ ಅದು.
ಆ್ಯಕ್ಚುಲಿ ಅದ್ಭುತವಾಗಿರೋ ಸಿನಿಮಾ ಅದು.
ಹೌದು. ಹಾಂ,
ನನಗೆ ಅದ್ರ ಬಗ್ಗೆ ನಂಗೆ ತುಂಬ ಹೆಮ್ಮೆ ಇದೆ, ನಾನು ಆ ಕ್ಯಾರೆಕ್ಟರ್.
ತುಂಬ ಅಮಾಯಕಿಯ ಪಾತ್ರ ಅದು.
ಹೌದು, ಆ ಸಿನಿಮಾದಲ್ಲಿ ಶಶಿಕಾಂತ್ ಗಟ್ಟಿ ಡೈರೆಕ್ಟರು.
ಹಾಂ ಹಾಂ.
ಸೊ ಅವರು ಹೇಗೆ ಸಿನಿಮಾದಲ್ಲಿ ಆರ್ಟಿಸ್ಟ್ನ ಚೂಸ್ ಮಾಡ್ತಾರೆ ಅಂತಂದರೆ, ಅವರು ಹೇಳ್ಕೊಂಡಿರೋ ಪ್ರಕಾರ ಈ ಕ್ಯಾರೆಕ್ಟರ್ಗೆ ಅವ್ರಿಗೆ ಫೀಲ್ ಆಗಬೇಕು, ಇವಳು ಇದೇ ಕ್ಯಾರೆಕ್ಟರ್ ಅಂತ ಅನ್ನಿಸ್ಬೇಕು, ಇವನು ಇದೇ ಕ್ಯಾರೆಕ್ಟರ್ ಅಂತ ಅನ್ನಿಸ್ಬೇಕು, ಇವಳು ಇದೇ ಕ್ಯಾರೆಕ್ಟರ್ ಅಂತ ಅನ್ನಿಸ್ಬೇಕು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಹಾಗಿದ್ರೆ ಇವಾಗ ಪೊಲೀಸ್ ಆಫೀಸರ್ ಒಬ್ನು ಅಂದರೆ ಸುಮ್ಮನೆ ಯಾರನ್ನೂ ಮಾಡಲ್ಲ, ಪೊಲೀಸ್ ಆಫೀಸರ್ ಆಗ್ತಾನೆ ಅಂತ ಇವ್ರಿಗೆ ಅನ್ಸಿದ್ರೆ ಮಾತ್ರ ಮಾಡಬೇಕು ಅಂತ.
ಹ್ಮ್.
ಸೊ ನನಗೆ ಆ ಮಾತು ಹೇಳಿದ ತಕ್ಷಣ ನನಗೆ ಶಾಕ್ ಆಯ್ತು ಒಂದ್ಸಲ.
ಹ್ಮ್ ಹ್ಮ್. ಹ್ಮ್.
ಈ ಇದನ್ನ ಅಂದರೆ ನಾನು ಪ್ರಾಸ್ಟಿಟ್ಯೂಟ್ ಥರ ಕಾಣಿಸ್ತಾ ಇದ್ದೀನ ಇವರಿಗೆ, ಇವ್ರು ಹೀಗೆ ಹೇಳ್ತಿದಾರಲ್ಲ ನನಗೆ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಬಟ್ ಪಾತ್ರದ ಆಳಕ್ಕೆ ಇಳಿತಾ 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 ಹೋದಂಗೆನೆ ಆ ಪಾತ್ರ ಎಷ್ಟು ತುಂಬ ಮುಗ್ಧವಾಗಿರೋ ಅಂಥ ಒಂದು ಲೇಡಿ, ತನ್ನನ್ನು ತಾನು ಸುಟ್ಕೊಂಡು ಬೇರೆಯವ್ರಿಗೆ ಯಾವ ಥರ ಸಹಾಯ ಮಾಡೋಕ್ಕೆ ನಿಲ್ತಾಳೆ ಅಂತ ಅನ್ನೋ ಅಂಥದ್ದು ಒಂದು ಸಿನಿಮಾ ಅದು.
ಸಖತ್ ಕಾಡುತ್ತೆ ಅದು. ಹೌದು. ಹ್ಮ್.
So I am very very proud of that.
correct.
ನನಗೆ ನಾನು ಇವತ್ತಿಗೂ ನಾನು ಶಶಿಗೆ ಹೇಳ್ತಾನೆ ಇರ್ತೀನಿ, ಈ ಸಿನಿಮಾ ನನಗೆ ಸಿಕ್ಕಾಪಟ್ಟೆ ನನಗೆ ಸಮಾಧಾನ ಕೊಟ್ಟಿರೋ ಅಂಥ ಸಿನಿಮಾ, ನನಗೆ ತುಂಬಾ ಇಷ್ಟವಾಗಿರೋ ಸಿನಿಮಾ ಅದು.
ಹ್ಮ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.